ನಮಸ್ಕಾರ ವೀಕ್ಷಕರೇ, Asianet Suvarna News ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಗುರುವಾರ. ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಜ್ಯೋತಿಷಿಗಳಾಗಿರುವಂಥ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಇವತ್ತು ಗುರುವಾರ. ಈ ಗುರುವಾರದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಕು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು. ದ್ವಾದಶಿ ತಿಥಿ, ಅಶ್ವಿನಿ ನಕ್ಷತ್ರ, ಉಪರಿ ಭರಣಿ ನಕ್ಷತ್ರ ಇದೆ ಈ ದಿವಸ. ಈ ದಿವಸ ಗುರುವಾರ, ಮಾರ್ಗಶಿರ ಮಾಸದ ಗುರುವಾರ ಗುರುವಾರದಲ್ಲಿ ಲಕ್ಷ್ಮೀ ವ್ರತವನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಮಾರ್ಗಶೀರ್ಷ ಲಕ್ಷ್ಮೀ ವ್ರತ ಅಂತ ನಾವು ಪ್ರತಿ ಮಾರ್ಗಶಿರ ಮಾಸದ ಗುರುವಾರ ದಿವಸ ಆಚರಿಸಬೇಕು. ಹೇಗೆ ನಾವು ಶ್ರಾವಣ ಮಾಸದಲ್ಲಿ ಆಚರಿಸ್ತೀವೋ ಆ ರೀತಿಯಲ್ಲಿ ಇಲ್ಲಿ ಗುರುವಾರ ಗುರುವಾರ ವಿಶೇಷ. ಹೀಗಾಗಿ ಎಲ್ಲರಿಗೆ ಇದರ ಆಚರಣೆ ಏನೂ ಇಲ್ಲ. ಕೆಲವರು ಕೆಲವರು ವ್ರತವಾಗಿ ಅದನ್ನು ಮಾಡ್ಕೊಂಡ್ಬಂದಿರ್ತಾರೆ. ಅಂಥವರು ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ನಮಗೆ ಏನನ್ನು ತಂದು ಕೊಡುತ್ತೆ ಅಂದರೆ ಸಮಾಧಾನವನ್ನು. ಮಾರ್ಗಶಿರ ಮಾಸ ಕೃಷ್ಣನು ಹೇಳಿದ್ದದನ್ನೇ, ದತ್ತಾತ್ರೇಯರು ಉಪದೇಶ ಮಾಡ್ತಕ್ಕಂಥದ್ದು ಅದನ್ನೇ. ಏನನ್ನ ಮನುಷ್ಯನಿಗೆ ಬೇಕಾಗಿರತಕ್ಕಂಥದ್ದು ಒಂದು ಸಮಾಧಾನ, ಶಾಂತಿ. ಇದು ಲಕ್ಷ್ಮೀ ಸ್ವರೂಪದಲ್ಲಿ ಸಿಗುತ್ತೆ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನು ಆಚರಿಸೋದ್ರಿಂದ. ನಾವು ಶ್ರಾವಣ ಮಾಸದಲ್ಲಿ ಬುದ್ಧಿ ಬಲಕ್ಕಾಗಿ, ನಂತರದಲ್ಲಿ ನಾವು ಕಾಣ್ತಕ್ಕಂಥದ್ದು ಈ ನವರಾತ್ರಿಯ ಸಂದರ್ಭದಲ್ಲಿ ಅಲ್ಲಿ ಲಕ್ಷ್ಮೀ ಶೌರ್ಯ, ಸಾಹಸ ಇವುಗಳಿಗಾಗಿ ಕಾರ್ತೀಕ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥದ್ದು ಧನಬಲ, ಲೌಕಿಕ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅರ್ಥ ಲಾಭ ಇವುಗಳಿಗಾಗಿ ಮಾರ್ಗಶಿರ ಮಾಸದಲ್ಲಿ ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆ ಸಮಾಧಾನ ಶಾಂತಿಗಾಗಿ. ಹೀಗಾಗಿ ನಮಗೆ ಎಲ್ಲ ಲಕ್ಷ್ಮಿಯರ ಅನುಗ್ರಹವೂ ಬೇಕು. ನಮಗೆ ಒಂದಿಲ್ಲ ಅಂದರೆ ಲಕ್ಷ್ಮಿ ಅಂದರೆ ಏನು? ವಸ್ತುತಃ ಲಕ್ಷಯತಿ ಸರ್ವಂ ಸದಾ ಅಂತ. ಎಲ್ಲ ಕಾಲಕ್ಕೂ ಎಲ್ಲ ಕ್ಷಣದಲ್ಲೂ ಎಲ್ಲವನ್ನ ನೋಡ್ತಕ್ಕಂತಹ ಶಕ್ತಿ ಯಾರಿಗಿದೆ ಆಕೆ ಲಕ್ಷ್ಮಿ. ಹೀಗಾಗಿ ನಮ್ಮನ್ನು ಎಲ್ಲ ಕಾಲದಲ್ಲೂ ನೋಡ್ಕೋಬೇಕಾಕೆ. ನಾನು ಮಲಗಿದ್ದಾಗಲೂ ನೋಡ್ಕೋಬೇಕು, ಎಚ್ಚರವಾಗಿದ್ದಾಗಲೂ ನೋಡ್ಕೋಬೇಕು, ಹೀಗೆ ಮಾತಾಡುವಾಗಲೂ ನೋಡ್ಕೋಬೇಕು. ಲಕ್ಷ್ಮಿಯ ಸಂಪತ್ತಿಲ್ಲ, ವಾಕ್ ಸಂಪತ್ತಿಲ್ಲ ಅಂದರೆ ಮಾತಾಡ್ಲಿಕ್ಕೆ ಸಾಧ್ಯವಾ? ನಿಮಗೆ ಶ್ರವಣ ಸಂಪತ್ತಿಲ್ಲ, ದರ್ಶನ ಸಂಪತ್ತಿಲ್ಲ ಅಂದರೆ ನೋಡಲಿಕ್ಕಾಗತ್ತಾ, ಕೇಳಲಿಕ್ಕಾಗತ್ತಾ?
ಕೇಳಿದ್ದನ್ನು ಅನುಭವಿಸುವ ಹೃದಯ ಸಂಪನ್ನತೆ ಬೇಡವಾ? ಹೃದಯ ಶ್ರೀಮಂತಿಕೆ ಬೇಡವಾ? ಇದೆಲ್ಲವೂ ಲಕ್ಷ್ಮಿಯಿಂದಲೇ ಏರ್ಪಾಡಾಗ್ತಕ್ಕಂಥದ್ದು. ಹೀಗಾಗಿ ಆ ಲಕ್ಷ್ಮಿ ಎಲ್ಲ ಬಗೆಯಲ್ಲೂ ಇದ್ದಾಳಾಕೆ. ಒಂದು ಹೂವಿನಲ್ಲಿ ಸುಗಂಧವಾಗಿದ್ದಾಳೆ, ಒಂದು ಹಣ್ಣಿನಲ್ಲಿ ರುಚಿಯಾಗಿದ್ದಾಳೆ, ಆ ಬಿಸಿಲಿನಲ್ಲಿ ಆ ಕಿರಣಗಳಾಗಿದ್ದಾಳೆ, ಚಂದ್ರನಲ್ಲಿ ರಾತ್ರಿಯಲ್ಲಿ ಆ ನಕ್ಷತ್ರಗಳಾಗಿದ್ದಾಳೆ, ಎಲ್ಲ ರೀತಿಯಲ್ಲೂ ಲಕ್ಷ್ಮಿ ಇದ್ದಾಳೆ. ಅಂಥ ಸರ್ವವ್ಯಾಪಕ ಲಕ್ಷ್ಮಿ ಈ ದಿವಸ ಯಾರು ಮಾರ್ಗಶಿರ ಲಕ್ಷ್ಮಿ ವ್ರತವನ್ನು ಆಚರಿಸ್ತೀರೋ ಅವರು, ಅವರಿಗೆ ಆ ಲಕ್ಷ್ಮಿ ಮುಖ್ಯವಾಗಿ ಬೇಕಾದ ಶಾಂತಿ, ಸಮಾಧಾನ, ಆ ಸಮಾಧಾನ ಸಂಪತ್ತನ್ನು ತಂದುಕೊಡಲಿ. ಆ ರೀತಿಯ ಪ್ರಾರ್ಥನೆ ಮಾಡಿ.
ಖಂಡಿತವಾಗ್ಲೂ ಶಾಸ್ತ್ರಿಗಳೇ, ಸರ್ವರೂಪಿಣಿ ಆಗಿರುವಂತಹ ಮಹಾಲಕ್ಷ್ಮಿ ನಮ್ಮ ಆಸೆಗಳನ್ನು ಯಾವ ರೀತಿಯಾಗಿ ಈಡೇರಿಸ್ತಾಳೆ, ಸುಖ ಶಾಂತಿಯನ್ನು ಪಡೆದುಕೊಳ್ಬೇಕಾದ್ರೆ ನಾವು ಮಹಾಲಕ್ಷ್ಮಿಯನ್ನು ಯಾವ ರೀತಿ ಸ್ಮರಿಸಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ. ಮುಂದೆ ನಾವು ವೀಕ್ಷಕರ ಸಂದೇಶಗಳ ಕಡೆ ಗಮನ ಹರಿಸೋಣ. ಶಾಸ್ತ್ರಿಗಳೇ, ಮೊದಲ ಸಂದೇಶ ಬಂದಿರುವಂಥದ್ದು ಸಾಗರದಿಂದ ರವಿಯವರು ಕಳಿಸಿದ್ದಾರೆ. ರವಿಯವರು ಮೂವತ್ತು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹುಟ್ಟಿದ್ದು. ಇವರು ಹುಟ್ಟಿರೋ ಸಮಯ ಮಧ್ಯರಾತ್ರಿ ಹನ್ನೆರಡು ಗಂಟೆ. ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರವಿಯವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನ, ಲಗ್ನದಲ್ಲಿ ಕುಜನಿದ್ದಾನೆ. ಅದು ಉಚ್ಚ ಸ್ಥಾನದ ಕುಜ, ತುಂಬ ಬಲ ಅದು. ಅದನ್ನು ರುಚಕ ಯೋಗ ಅಂತ ಕರೀತಾರೆ. ಅದು ಅವಶ್ಯಕತೆ ಇಲ್ಲ ಈಗ ನಿಮಗೆ. ನಿಮಗೆ ಬೇಕಾಗಿರೋದು ಅದರ ಎಕ್ಸಾಕ್ಟ್ ಆಪೋಸಿಟ್ ಸ್ಥಾನ, ಅದನ್ನು ಸಪ್ತಮ ಸ್ಥಾನ ಅಂತ ಕರೀತಾರೆ. ಆ ಅಧಿಪತಿ ಚಂದ್ರ, ಆತ ಭಾಗ್ಯಸ್ಥಾನದಲ್ಲಿದ್ದಾನೆ. ಪಕ್ಷದ ಬಲವೂ ಚೆನ್ನಾಗಿದೆ, ಆತಂಕ ಬೇಡ. ನಿಮಗೆ ಪ್ರಸ್ತುತ ಕಾಲ ಈಗ ಗುರು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರನ ಕಾಲ ನಡೀತಾ ಇದೆ. ನೋಡಿಪ್ಪ, ಈಗ ಇಷ್ಟು ವರ್ಷ ಆಗಲಿಲ್ಲ, ಯಾಕೆಂದರೆ ಕಾಲದ ಪ್ರಭಾವ. ಈಗ ಶುಕ್ರ ಬಂದಿದ್ದಾನೆ, ಶುಕ್ರನಿಂದ ಶುಕ್ರ ಕಾರಕ ವಿವಾಹಕ್ಕೆ, ಹೀಗಾಗಿ ಶುಕ್ರನಿಂದ ವಿವಾಹ ಏರ್ಪಾಡಾಗುವ ಸಾಧ್ಯತೆ ಇದೆ. ಆದರೆ ಕುಜ ಶಾಂತಿ ಬೇಕು. ಅವನು ಬಲಿಷ್ಠನಾಗಿದ್ದಾನೆ, ಇಲ್ಲ ಅಂತಲ್ಲ, ಆದರೆ ಅವನ ದೃಷ್ಟಿ ಪಾಪಗ್ರಹಗಳು. ಕುಜನ ಸ್ವಭಾವ ಏನು ಅಂದರೆ ಬೆಂಕಿಯ ಸ್ವಭಾವ. ಬೆಂಕಿ ಅದು ತನ್ನ ಸ್ವಭಾವ ಏನು? ಬಿಸಿ ಮಾಡೋದು. ಅವನಿಗೆ ನೋಟ, ಅವನ ಕಣ್ಣುಗಳೆಲ್ಲ ಬೆಂಕಿಯ ಕಣ್ಣು. ಹೀಗಾಗಿ ಆ ಸಪ್ತಮಕ್ಕೆ ದ ದೃಷ್ಟಿ ಇದೆ. ಈ ಕಾರಣದಿಂದ ಕುಜಶಾಂತಿ ಒಂದು ಮಾಡಿಸಿ ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಇದೆ. ಈಗ ಅವ ಅವಕಾಶ ಬಂದಿದೆ, ಶುಕ್ರನ ಕಾಲದಲ್ಲಿ ಉಂಟಾಗುತ್ತೆ, ಚಿಂತೆ ಬೇಡ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶ ಬೆಂಗಳೂರಿನಿಂದ ಅಮೃತ ಅವರು ಕಳಿಸಿದ್ದಾರೆ. ಇವರು ಹುಟ್ಟಿರೋ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಒಂದು, ಹುಟ್ಟಿರೋ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ. ಕೆಲಸ ಹಾಗೂ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಅಮೃತ ಅವರ ಪ್ರಶ್ನೆ ಒಂದು ಶಿಕ್ಷಣ ಮತ್ತೊಂದು ವೃತ್ತಿ ಅಲ್ವಾ?
ಹೌದು ಹೌದು.
ಜಾತಕ ನೋಡೋಣ.
ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಪಂಚಮ ಸ್ಥಾನದ ಅಧಿಪತಿ ಬುಧ ನಿಮ್ಮ ಜಾತಕದಲ್ಲಿ ಸಪ್ತಮದಲ್ಲಿದ್ದಾನೆ. ರವಿ ಬುಧರ ಯುತಿ ಇದೆ, ರ ಮೌಢ್ಯನಾಗಿದ್ದಾನೆ ಬುಧ. ಸ್ವಲ್ಪ ಪರಿಶ್ರಮ ಪಡಬೇಕಾಗತ್ತೆ ನೀವು. ಗ್ರಹ ಒಂದು ಗ್ರಹ ಮೌಢ್ಯನಾದಾಗ ಅದು ಸುಲಭವಾಗಿ ತನ್ನ ಫಲ ಕೊಡೋದಿಲ್ಲ. ಹಾಗಾಗಿ ಆ ಅವನ ಅನುಗ್ರಹಕ್ಕಾಗಿ ಅಥವಾ ಅವನು ಪ್ರಕಟ ಮಾಡೋ, ಅವನು ನಮಗೆ ಕೊಡುವಂತಹ ಯಾವ ವರ ಇದೆ ಅವುಗಳಿಗಾಗಿ ನಾವು ಹೆಚ್ಚು ತಪಸ್ಸು ಮಾಡಬೇಕಾಗುತ್ತೆ. ಹೀಗಾಗಿ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು ಪ್ರತಿ ದಿವಸ. ಈಗ ಶನಿ ದಶೆಯಲ್ಲಿ ತಮಗೆ ಕುಜನ ಕಾಲ ನಡೀತಾ ಇದೆ. ಕುಜ ಜಾತಕದಲ್ಲಿ ಆತ ತುಂಬ ಚೆನ್ನಾಗಿದ್ದಾನೆ. ನಮಗೆ ವೃತ್ತಿಗೇನು ತೊಂದರೆ ಆಗಲ್ಲ, ಆತಂಕ ಮಾಡ್ಕೋಬೇಡಿ, ಚೆನ್ನಾಗಿದೆ. ಒಳ್ಳೆಯ ಯೋಗ ಭಾಗ್ಯದಲ್ಲಿ ಕುಜ ಇದ್ಬಿಟ್ರೆ ತುಂಬ ಒಳ್ಳೆಯದು. ವಿವಾಹಾತ್ಪರ ಭಾಗ್ಯ ಅಂತ ಹೇಳಿದೆ. ಮದುವೆ ಆದ ನಂತರದಲ್ಲಿ ನಿಮ್ಮ ಲಕ್ ಬದಲಾಗ್ಬಿಡುತ್ತೆ, ಚೆನ್ನಾಗಿರ್ತೀರ, ಆತಂಕ ಬೇಡ, ಒಳ್ಳೆಯದಾಗಲಿ.
ಮುಂದಿನ ಸಂದೇಶವನ್ನ ಮಂಗಳೂರಿನಿಂದ ಸತೀಶ್ ಅವರು ಕಳಿಸಿದ್ದಾರೆ. ಶಾಸ್ತ್ರಿಗಳೇ, ಇವರು ಹುಟ್ಟಿರೋ ದಿನಾಂಕ ನಾಲ್ಕು ಆರು ಸಾವಿರದ ಒಂಬೈನೂರ ತೊಂಬತ್ತು, ಹುಟ್ಟಿರೋ ಸಮಯ ಮಧ್ಯರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ. ಮನೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸತೀಶ್ ಅವರ ಪ್ರಶ್ನೆ ಮನೆ ಬಗ್ಗೆ ಇದೆ ಅಲ್ವಾ? ಮನೆ ಕಟ್ತೀನ ಇಲ್ವಾ ಅಥವಾ ತಗೋತೀನ, ಈ ಥರದ ಪ್ರಶ್ನೆ ನೋಡೋಣ.
ಹೌದು ಶಾಸ್ತ್ರಿಗಳೇ.
ನೋಡಿ, ತಮ್ಮದು ಕುಂಭಲಗ್ನ. ಲಗ್ನದಿಂದ ಚತುರ್ಥಾಧಿಪತಿ ಶುಕ್ರ ಆತ ಕುಜಕ್ಷೇತ್ರದಲ್ಲಿದ್ದಾನೆ ಬುಧನ ಜೊತೆಗೆ. ಒಳ್ಳೆಯದೇ, ಅನುಕೂಲ ಆಗುತ್ತೆ, ಆತಂಕ ಮಾಡ್ಕೋಬೇಡಿ. ಪ್ರಸ್ತುತ ಶನಿ ದಶೆಯಲ್ಲಿ ತಮಗೀಗ ಬುಧನ ಕಾಲ ನಡೀತಾ ಇದೆ. ನೋಡಿ, ಎರಡು ಸಾವಿರದ ಇಪ್ಪತ್ತ ಏಳು ಫೆಬ್ರವರಿ ನಂತರ ಮನೆಗೆ ನೀವು ಪ್ರಯತ್ನ ಮಾಡಬಹುದು. ಎರಡು ಸಾವಿರದ ಇಪ್ಪತ್ತೇಳು ಫೆಬ್ರವರಿ ನಂತರ ಅವಕಾಶ ಚೆನ್ನಾಗಿದೆ, ಅಲ್ಲಿವರೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಮುಂದಿನ ಸಂದೇಶವನ್ನ ಸಿರಾದಿಂದ ಸುಹಾಸ್ ಅವರು ಕಳಿಸಿದ್ದಾರೆ. ಶಾಸ್ತ್ರಿಗಳೇ, ಇವರು ಹುಟ್ಟಿರೋ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಎಂಟು, ಹುಟ್ಟಿರೋ ಸಮಯ ಸಂಜೆ ಆರು ಗಂಟೆ ಐದು ನಿಮಿಷ. ಶಿಕ್ಷಣದ ಬಗ್ಗೆ ಮಾಹಿತಿ ನೀಡಿ ಅಂತ ತಿಳಿಸಿದ್ದಾರೆ ಶಾಸ್ತ್ರಿಗಳೇ.
ಸುಹಾಸ್ ಅವರ ಪ್ರಶ್ನೆ ಅದು ಶಿಕ್ಷಣದ ಬಗ್ಗೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಈ ಪಂಚಮಾಧಿಪತಿ ಷಷ್ಠದಲ್ಲಿದ್ದಾನೆ, ಚತುರ್ಥಾಧಿಪತಿ ಅಷ್ಟಮದಲ್ಲಿದ್ದಾನೆ. ಒಂದು ಏನಪ್ಪ ಬಲ ಅಂದರೆ ಸಪ್ತಮದಲ್ಲಿ ಗುರು, ಆತ ಹಂಸಯೋಗದಲ್ಲಿರ್ತಕ್ಕಂಥದ್ದು, ದ್ವಿತೀಯಾಧಿಪತಿ ಚಂದ್ರ ಭಾಗ್ಯದಲ್ಲಿರ್ತಕ್ಕಂಥದ್ದು. ಪ್ರಸ್ತುತ ನಿಮಗೆ ಶನಿ ದಶೆಯಲ್ಲಿ ಚಂದ್ರನ ಕಾಲ ನಡೀತಾ ಇದೆ. ನೋಡಿ, ಸ್ವಲ್ಪ ಶ್ರಮ ತಗೋಬೇಕು ನೀವು. ಸುಲಭಕ್ಕೆ ಆಗಲ್ಲ, ಸುಲಭಕ್ಕೆ ಯಾವುದೂ ಸಿಗಲ್ಲ, ಸುಲಭದಲ್ಲಿ ಎಲ್ಲವೂ ಶ್ರಮ ತಗೋಬೇಕು. ಕೆಲವರಿಗೇನಾಗುತ್ತೆ, ಒಂದು ಕಲ್ಲು ಎಸಿತಾರೆ, ಒಂದು ಗೊಂಚಲೇ ಬಿದ್ದುಬಿಡುತ್ತೆ, ಹಣ್ಣಿನ ಗೊಂಚಲು ಗೊಂಚಲೇ ಬಿದ್ದುಬಿಡುತ್ತೆ. ಕೆಲವರು ಇಪ್ಪತ್ತು ಕಲ್ಲು ಎಸೆದ್ರು ಒಂದು ಹಣ್ಣು ಬೀಳಲ್ಲ.
ಮತ್ತು ಇಪ್ಪತ್ತೊಂದನೇದು, ಇಪ್ಪತ್ತೆರಡನೇದು ಹೀಗೆ ಪ್ರಯತ್ನ ಮಾಡಬೇಕಾಗತ್ತೆ. ಇವೆರಡೂ ನಿಮಗಿಲ್ಲ, ಮಧ್ಯಮ ಸ್ತರದಲ್ಲಿದೆ. ನೀವೊಂದು ಹತ್ತು ಕಲ್ಲಾದರೂ ಎಸಿಬೇಕಾಗತ್ತೆ, ಅಂದರೆ ಅಷ್ಟು ಶ್ರಮ ಆದರೂ ಮಾಡಬೇಕಾಗತ್ತೆ ಅಂತ. ಹೀಗಾಗಿ ಸ್ವಲ್ಪ ಶ್ರಮ ಹಾಕಬೇಕು. ವಿಷ್ಣು ಸನ್ನಿಧಾನ ಇದ್ದರೆ ಹತ್ತಿರದಲ್ಲಿ ಅಲ್ಲಿಗೆ ನೀವು ಪ್ರತಿ ಬುಧವಾರ ಬುಧವಾರ ಸ್ವಲ್ಪ ಹೆಸರು ಕಾಳು ಜೊತೆಗೆ ಸ್ವಲ್ಪ ಹೂವು, ಪುಷ್ಪ, ಪರಿಮಳ ಭರಿತ ಪುಷ್ಪ ಅದನ್ನು ತಗೊಂಡು ಹೋಗಿ ಕೊಡಿ ವಿಷ್ಣು ಸನ್ನಿಧಾನಕ್ಕೆ. ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ, ನಿಮ್ಮ ಬುದ್ಧಿಶಕ್ತಿ ಚೆನ್ನಾಗಿ ಬಲಿಯುತ್ತೆ, ನೆನಪು ಉಳಿಯುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮುಂದಿನ ಸಂದೇಶ ಬಂದಿರುವಂಥದ್ದು ಕೆನಡಾದಿಂದ. ಕೆನಡಾದಿಂದ ನೀಲ್ ಅವರು ಕಳಿಸಿದ್ದಾರೆ. ಇವ್ರು ಹುಟ್ಟಿರೋ ದಿನಾಂಕ ಇಪ್ಪತ್ತಾರು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತು, ಹುಟ್ಟಿರೋ ಸಮಯ ಸಂಜೆ ಆರು ಗಂಟೆ ಮೂವತ್ತು ನಿಮಿಷ. ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನೀಲ ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ಇದೆ ಅಲ್ವಾ? ಆಯಿತು, ನೋಡೋಣ. ಬಹಳ ದೂರದಿಂದ ಸಂದೇಶ ಕಳಿಸಿದ್ದೀರಾ, ಬಹಳ ಸಂತೋಷ. ನಿಮ್ಮ ಜಾತಕ ನೋಡಿದ್ರೆ ತಮ್ಮದು ಮಿಥುನ ಲಗ್ನ, ಲಗ್ನಾಧಿಪತಿ ಸಪ್ತಮದಲ್ಲಿದ್ದಾನೆ, ಮೌಢ್ಯನಾಗಿದ್ದಾನೆ. ರವಿ ಜೊತೆಗಿರುವ ಕಾರಣ ಲಗ್ನಾಧಿಪತಿಗೆ ಬಲಹೀನತೆ ಇದೆ. ದಿವಾಕರ ಕರೈರ್ಲುಪ್ತಸ್ತು ತದ್ಭಾವಸ್ಯ ವಿನಾಶನಂ ಅಂತ ಒಂದು ಮಾತಿದೆ. ಸೂರ್ಯನ ಕಿರಣಗಳಿಗೆ ಈ ಲಗ್ನಾಧಿಪತಿ ಯಾವುದೇ ಆಗಿರಲಿ ತುತ್ತಾಗಿ ಬಿಡಬಾರ್ದು, ಸ್ವಲ್ಪ ಅಂತರ ಇರಬೇಕು. ಆಗ ಅವುಗಳ ಪ್ರಕಾಶಮಾನದಿಂದಲೂ ನಮಗೆ ಫಲ ಸಿಗತ್ತೆ ಅಂತ. ಇಲ್ಲಿ ಹಾಗಿಲ್ಲ. ಮತ್ತು ಈಗ ನಡೀತಾ ಇರೋ ಕಾಲ ಯಾವುದಪ್ಪ ಅಂತಂದರೆ ತಮಗೆ ಕುಜ ದಶೆಯಲ್ಲಿ ತಮಗೆ ಈಗ ಗುರು ಕಾಲ ನಡೀತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ಷಷ್ಠ ಸ್ಥಾನದಲ್ಲಿ, ರೋಗ ಸ್ಥಾನದಲ್ಲಿ ಇದೆ. ಸ್ವಲ್ಪ ಆರೋಗ್ಯದ ಕಡೆ ತಾವು ಗಮನ ತಗೋಬೇಕು. ನೀವು ಗ್ರಹಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಬುಧ ಗುರು ಈ ಎರಡು ಗ್ರಹಶಾಂತಿ ಮಾಡಿಸಿದ್ರೆ ತುಂಬ ತುಂಬ ಒಳ್ಳೆಯದು. ಅದು ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ಮತ್ತು ನೀವು ಪ್ರತಿ ದಿವಸ ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಳಿ, ಇದು ತುಂಬ ಸಹಾಯವಾಗುತ್ತೆ. ಇದನ್ನು ತಪ್ಪದೇ ಮಾಡಿ, ಒಳ್ಳೆಯದಾಗಲಿ.
ಇದೀಗ ಮೊದಲ ಆರು ರಾಶಿಗಳ ಫಲಾಫಲಗಳು ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದನ್ನ ತಿಳಿಸೋದಾದ್ರೆ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಗುರು, ಕರ್ಕಟಕ ರಾಶಿಯಲ್ಲಿ ಕುಜ, ಕನ್ಯಾ ರಾಶಿಯಲ್ಲಿ ಕೇತು, ವೃಶ್ಚಿಕ ರಾಶಿಯಲ್ಲಿ ರವಿ ಬುಧರ ಯುತಿ, ಮಕರ ರಾಶಿಯಲ್ಲಿ ಶುಕ್ರನ ಜೊತೆಗೆ ದಿವಸ ಮಾಂದಿ ಉದಯಾಗಿದೆ. ಇನ್ನು ಶನಿ ರಾಹು ಇರ್ತಕ್ಕಂಥದ್ದು ಯಥಾ ಪ್ರಕಾರ ಕುಂಭ ಮೀನುಗಳಲ್ಲಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರೆಗೆ ದಿವಸ ಹೇಗಿದೆಯಪ್ಪ ನನ್ನ ಪಾಲಿಗೆ ಅಂತಂದರೆ, ಕೆಲಸದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಹೆಣ್ಮಕ್ಳು ಅದರಲ್ಲಿ ಈ ದಿವಸ ಕೆಲಸದಲ್ಲಿ ಸ್ವಲ್ಪ ತಕರಾರುಗಳು, ಇನ್ನೇನು ಬೇಡದವರ, ಏನು ನಿಮಗೆ ಯಾರು ಇಷ್ಟ ಇಲ್ವೋ ಅವರ ಜೊತೆಗೆ ಕೆಲಸ ಮಾಡಬೇಕಾದ ಪರಿಸ್ಥಿತಿ, ಅಥವಾ ಅವರು ಹೇಳಿದ್ದನ್ನು ಕೆಲಸ ಮಾಡಬೇಕಾದ ಪರಿಸ್ಥಿತಿ, ಒಂದು ಒತ್ತಡ ಬಂದುಬಿಡುತ್ತೆ, ವಿಘ್ನಗಳು ಬರುತ್ತೆ, ಕೆಲಸ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಈ ರೀತಿಯ ಸ್ವಲ್ಪ ತೊಡಕಿದೆ, ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ದಿವಸ ಚಂದ್ರ ಚೆನ್ನಾಗಿದ್ದಾನೆ, ಹೀಗಾಗಿ ಸ್ನೇಹಿತರಿಂದ ಬಂಧುಗಳಿಂದ ಸಹಕಾರ, ಅವ್ರ ಜೊತೆಗೆ ಒಂದು ವಿಹಾರ ಸಾಕಾಗಿದೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಒಂದು ವಿಹಾರ, ಆ ರೀತಿಯ ಒಂದು ಅನುಕೂಲ ಇದೆ. ಆದರೆ ಬಲ, ವಾಗ್ಬಲ ಚೆನ್ನಾಗಿದೆ, ಮಾತಿನ ಬಲ ಚೆನ್ನಾಗಿದೆ ನಿಮಗೆ. ಈ ಪ್ರಾರ್ಥನೆಗೆ ದಿವಸ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಗಣಪತಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಕೆಲಸಕ್ಕೆ ಹೋಗಿ ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ಈ ದಿವಸ ಸಹೋದರ ಸಲುವಾಗಿ ಸ್ವಲ್ಪ ಖರ್ಚಿದೆ ನಿಮಗೆ. ಜೊತೆಗೆ ತುಂಬ ಆತ್ಮೀಯರಿಗಾಗಿ ಒಂದಷ್ಟು ಹಣ ವಿನಿಯೋಗ, ಅವರಿಗೇನೋ ಉಡುಗೊರೆ ಕೊಡಿಸೋದು, ಗಿಫ್ಟು, ಈ ಥರದ್ದು ಹೆಚ್ಚಿನ ಹೊರೆ ಆಗಿಬಿಡೋ ಸಾಧ್ಯತೆ ಇದೆ. ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರುತ್ತೆ ದಿವಸ. ಭಿನ್ನಾಭಿಪ್ರಾಯಗಳು, ಗುರು ಶಿಷ್ಯರಲ್ಲಿ ಮನಸ್ತಾಪಗಳು ಇದೆಲ್ಲ ಇದೆ. ಸ್ವಲ್ಪ ಹಿರಿಯರ ಜೊತೆಗೆ ನೀವು ಈ ದಿವಸ ಸ್ವಲ್ಪ ಮನಸ್ಸು ಸ್ವಲ್ಪ ಏನು ವ್ಯಗ್ರವಾಗುತ್ತೆ. ಇದರ ನಿವಾರಣೆಗೆ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಇದೆ ಅಲ್ವಾ, ಸಾಧ್ಯವಾದವರು ಮಾಡಿ. ಇಲ್ಲ ಲಕ್ಷ್ಮೀ ಸನ್ನಿಧಾನಕ್ಕೆ ಸ್ವಲ್ಪ ಮೊಸರು ದಾನ ಮಾಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ನಷ್ಟದ ದಿವಸ. ಹೆಚ್ಚು ಸ್ತ್ರೀಯರಿಗೆ ಮುಖ್ಯವಾಗಿ ವಸ್ತು ನಷ್ಟತೆ, ಮುಖ್ಯವಾದ ವಸ್ತುಗಳು, ಮುಖ್ಯವಾದ ಡಾಕ್ಯುಮೆಂಟ್ಸು ಈ ಥರದ್ದೇನೋ ವ್ಯತ್ಯಾಸ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಆದರೆ ಲಾಭ ಇದೆ. ನಷ್ಟ ಬೇರೆ ರೀತಿಯಲ್ಲಾದರೆ ಲಾಭ ಒಂದು ರೀತಿಯಲ್ಲಿ, ಹಣಕಾಸಿನ ಲಾಭ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿದೆ, ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷ ಒಂದು ಮಾನ್ಯತೆ ಸಿಗುತ್ತೆ. ಅದರಿಂದ ನಿಮಗೊಂದು ಸಮಾಧಾನ, ನನಗೂ ಒಂದು ಗೌರವ ಇದೆ, ನನಗೂ ಒಂದು ಐಡೆಂಟಿಟಿ, ಆ ರೀತಿಯ ಒಂದು ಸಮಾಧಾನ ಖಂಡಿತ ಇದೆ. ಪ್ರಾರ್ಥನೆಗೆ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ. ಹೆಣ್ಮಕ್ಕಳಿಗೆ ಬಹಳ ವಿಶೇಷವಾದ ಮಾನ್ಯತೆ, ಸ್ಥಾನಮಾನ ಚೆನ್ನಾಗಿದೆ, ಲಾಭವೂ ಇದೆ. ಈ ದಿವಸ ನೀವು ಸ್ವಲ್ಪ ದೇಹಕ್ಕೆ ಪೆಟ್ಟು ಬೀಳಬಹುದು, ಹುಷಾರು. ಜೊತೆಗೆ ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪಗಳು ಬರೋ ಸಾಧ್ಯತೆ ಇದೆ. ತುಂಬ ಇಷ್ಟಪಟ್ಟವರಲ್ಲಿ ಏನೋ ಜಗಳ, ಕಲಹ, ಮೌನ, ಮುನಿಸು ಈ ಥರದ್ದು ಒಂದು ಲಕ್ಷಣ ಇದೆ. ಹೀಗಾಗಿ ಅದರ ನಿವಾರಣೆಗೆ ಏನಪ್ಪ ಅಂದರೆ ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರನ ಸ್ಮರಣೆ ಮಾಡ್ಕೊಂಬಿಟ್ರೆ ಆ ಥರದ್ದು ಯಾವುದು ಅಂಥದ್ದೊಂದು ಸಂದರ್ಭ ಎದುರಾಗದೇ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ. ದೈವ ಕಾರ್ಯಗಳು, ದೇವತಾ ಪೂಜೆ ಪುನಸ್ಕಾರ, ಈ ಈ ರೀತಿಯ ಒಂದು ಕಾರ್ಯಗಳಲ್ಲಿ ನೀವು ಭಾಗಿಯಾಗ್ತೀರಾ, ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗೋದು. ಈ ದಿವಸ ತಂದೆ ಮಕ್ಕಳಲ್ಲಿ ಸ್ವಲ್ಪ ಸಾಮರಸ್ಯ ಚೆನ್ನಾಗಿದೆ, ಮನಸ್ಸಿಗೆ ಸ್ವಲ್ಪ ಸಮಾಧಾನವೂ ಇರ್ತದೆ. ವ್ಯಾಪಾರದಲ್ಲಿ ಲಾಭ ಚೆನ್ನಾಗಿದೆ. ಈ ದಿವಸ ಹೆಚ್ಚಿನ ಅನುಕೂಲ ಇದೆ. ಸ್ವಲ್ಪ ದೇಹಕ್ಕೆ ತರಚೋದು, ಗಾಯ ಆಗೋದು ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ಈ ದಿವಸ ಶಿವಕವಚವನ್ನು ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನಿಮಗೆ ಉದರ ಬಾಧೆ ಇದೆ. ಮಕ್ಕಳಲ್ಲಿ ಅಷ್ಟು ಸಮಾಧಾನ ಇರಲ್ಲ. ಅವರ ಒಂದು ಓದು, ಅವರ ಒಂದು ವರ್ತನೆ, ಅವರ ಒಂದು ಉದ್ಯೋಗ ಯಾವುದೊಂದು ನಿಮಗೆ ಕಿರಿಕಿರಿ ಆಗಿರುತ್ತೆ. ಅವ್ರ ಕೆಲಸಕ್ಕೆ ಹೋಗ್ಬೇಕಾದ್ರೆ ನೀವು ಪ ಪರಿಪಾಡ್ಲು ಪಡಬೇಕಾಗತ್ತೆ. ಅಂಥದ್ದೊಂದು ಸಮ ಸಂದರ್ಭ ಎದುರಾಗುತ್ತೆ.
ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಬೇರೆ ಉಳಿದ ಹಾಗೆ ವೃತ್ತಿಯಲ್ಲಿ ಸ್ವಲ್ಪ ಶತ್ರುಗಳ ಬಾಧೆ ಸೂಚಿಸ್ತಾ ಇದೆ. ಈ ದಿವಸ ಇದ್ದಿದ್ರಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿಗೆ ನೋಡಿ ಕಿರಿಕಿರಿ ಈ ಥರದ್ದೆಲ್ಲ ಇದೆ, ಸ್ವಲ್ಪ ಸಮಾಧಾನ ಕಡಿಮೆ. ಇದಕ್ಕೆ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ವ್ಯಾಪಾರ ತುಂಬ ಚೆನ್ನಾಗಿದೆ. ಸಂಗಾತಿಯ ಜೊತೆಗೆ ಅಂದರೆ ನೀವು ಪಾರ್ಟ್ನರ್ಶಿಪ್ಪಾಗಿ ಯಾರೂ ಬೇರೆ ಅಲ್ಲ, ನಾನು ನನ್ನ ಹೆಂಡತಿ, ನಾನು ನನ್ನ ಗಂಡ, ಈ ಥರದ್ದೇನಾದರೂ ಇದ್ದರೆ ಅದು ತುಂಬ ಚೆನ್ನಾಗಿದೆ. ಅವರಿಗೆ ಹೆಚ್ಚಿನ ಲಾಭ ಕಾಣ್ತಾ ಇದೆ. ವ್ಯಾಪಾರದಲ್ಲೂ ಹೆಚ್ಚಿನ ಅನುಕೂಲ ಇದೆ. ಹಾಲು, ಹೈನು ವ್ಯಾಪಾರ, ಕೃಷಿ ಚಟುವಟಿಕೆಗಳು, ಧಾನ್ಯ ವ್ಯಾಪಾರ, ಹೂವಿನ ವ್ಯಾಪಾರ ಇವೆಲ್ಲ ತುಂಬ ಲಾಭದಾಯಕವಾಗಿದೆ. ಹೆಚ್ಚಿನ ಅನುಕೂಲ ಕಾಣ್ತೀರಾ. ಈ ದಿವಸ ವಿದೇಶ ಪ್ರಯಾಣಕ್ಕೆ ಅವಕಾಶಗಳಿದ್ದಾವೆ, ಅಂಥದ್ದೊಂದು ಅನುಕೂಲ ಅದರಲ್ಲಿ ಈ ಥರದ್ದೆಲ್ಲ ಚೆನ್ನಾಗಿದೆ. ಸ್ವಲ್ಪ ಪ್ರಯಾಣ ಅಂದರೆ ಈ ಏನು ಹಳ್ಳಿ ಹಾಗೂ ಕಾನನ, ಕಾಡು ಇಂತಹ ಕಡೆ ಇರ್ತಕ್ಕಂಥವ್ರು ಸ್ವಲ್ಪ ಹುಷಾರಾಗಿರಿ. ವಿಷಜಂತುಗಳ ಭಯ ಇದೆ. ಗ್ರಾಮದೇವತಾ ದರ್ಶನ, ನಾಗದರ್ಶನ, ನಾಗ ಪ್ರಾರ್ಥನೆ ಇವುಗಳು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸರ್ಕಾರಿ ನೌಕರಿ ಅಥವಾ ಇನ್ನೇನು ಸರ್ಕಾರದ ವಲಯ ಆ ಕ್ಷೇತ್ರದಲ್ಲಿರೋರಿಗೆ, ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಈ ದಿವಸ ನಿಮ್ಮ ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಜಗಳ ಬಂದ್ಬಿಡುತ್ತೆ ಬಂಧುಗಳಲ್ಲಿ, ಇಂಥದ್ದೊಂದು ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿರಿ. ಉಳಿದ ಹಾಗೆ ಸ್ನೇಹಿತರು, ಸೇವಕರು, ಸಹಾಯಕರು ಅವರಿಂದ ನಿಮಗೆ ಏನೋ ಅವ್ರು ಮಾಡ್ತಾರೆ ಅಂತ ನೀವು ಕೆಲಸ ಕೈಬಿಟ್ಟರೆ ಅದು ಕಷ್ಟವೇ ಆಗಿಬಿಡುತ್ತೆ. ಸ್ವಲ್ಪ ಗಂಟಲು ಬಾಧೆ ಸೂಚಿಸ್ತಾ ಇದೆ, ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದು. ಧನುರಾಶಿಯವರಿಗೆ ದಿವಸ ನೋಡಿ ಹಣಕಾಸಿನ ವ್ಯತ್ಯಾಸ ಮಾಡ್ಕೊಳ್ತೀರಾ. ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರು, ಹೆಣ್ಣು ಮಕ್ಕಳು ಬಹಳ ಮುಖ್ಯವಾಗಿ ಹಣಕಾಸಿನ ತೊಂದರೆಗೆ ಸಿಕ್ಕಾಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ತೊಂದರೆ ಇದೆ, ಸ್ವಲ್ಪ ಅಸಮಾಧಾನ ಇರ್ತದೆ ಈ ದಿವಸ ನಿಮಗೆ. ಆದರೆ ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮಕ್ಕಳಿಂದ ಒಂದು ಸಮಾಧಾನ ಕಾಣಲಿಕ್ಕೆ ತಂದೆ ತಾಯಿಗಳಿಗೆ ಒಂದು ಸಮಾಧಾನ ಸಿಗುತ್ತೆ. ಬುದ್ಧಿ ಚುರುಕಾಗಿರುತ್ತೆ ಹೆಣ್ಣು ಮಕ್ಕಳಿಗೆ ಈ ದಿವಸ. ಆದರೆ ವಿದ್ಯೆ ವಿಚಾರದಲ್ಲಿ, ಹ ಆಹಾರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಈ ದಿವಸ ಮಹಾಲಕ್ಷ್ಮಿ ಪ್ರಾರ್ಥನೆ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಎರಡೂ ತುಂಬ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಸುಖ ಪ್ರಯಾಣ. ಈ ದಿವಸ ಯಾವುದೇ ಕಿರಿಕಿರಿ ಇಲ್ಲದೆ ನೀವು ಪ್ರಯಾಣ ಮಾಡ್ತೀರಾ. ಸ್ನೇಹಿತರ ಜೊತೆಗೆ ತುಂಬ ಚೆನ್ನಾಗಿರ್ತೀರಾ ಈ ದಿವಸ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಈ ಹೈನು ಅಂತಾರಲ್ಲ, ಕುರಿ ಸಾಕಣೆ ಇತ್ಯಾದಿ, ಕೋಳಿ ಇತ್ಯಾದಿ, ಅವು ಆ ಕ್ಷೇತ್ರದವರಿಗೆ ತುಂಬ ಚೆನ್ನಾಗಿದೆ. ಕುರಿ ವ್ಯಾಪಾರಿಗಳಿಗಂತೂ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ ಈ ದಿವಸ.
ಇನ್ನು ಈ ದಿವಸ ಸಂಗಾತಿಯ ಸಪೋರ್ಟ್, ಸಹಕಾರ ತುಂಬ ಚೆನ್ನಾಗಿದೆ. ಹೆಚ್ಚಿನ ಅಂಶ ಚೆನ್ನಾಗಿದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ತೆಗೆದುಕೊಳ್ಳಿ. ಆರೋಗ್ಯದ ದೃಷ್ಟಿಯಿಂದ ನೀವು ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಧೈರ್ಯ ಸಾಹಸಗಳ ದಿನ. ನಿಮಗೆ ಸಪೋರ್ಟ್ ಸಿಗುತ್ತೆ. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ವೃತ್ತಿಯಲ್ಲಿ ಅನುಕೂಲಕರವಾಗಿದೆ. ಸರ್ಕಾರಿ ನೌಕರಿಯಲ್ಲಿ, ಸರ್ಕಾರದ ವಲಯದಲ್ಲಿ ತುಂಬ ಚೆನ್ನಾಗಿದೆ ಅವರಿಗೆ. ಆದರೆ ಕಾಲಿನ ಬಾಧೆ ಇದೆ ಈ ದಿವಸ. ಕಾಲು ಎಡ್ಕೊಂಡು ಪೆಟ್ಟು ಮಾಡಿಕೊಂಡು ಒದಾಡ್ಕೋ ಪರಿಸ್ಥಿತಿ ಅತಿಯಾಗಿ ಹೆಚ್ಚಾಗಿದೆ. ಮತ್ತು ವ್ಯಯ ವ್ಯಯ ಕಾಲು ಎರಡು ವಿಚಾರಗಳಲ್ಲಿ ಸ್ವಲ್ಪ ಶ್ರಮ ಹೆಚ್ಚು. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ತುಪ್ಪ ದಾನ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಈ ದಿವಸ ನೋಡಿ ಸಮೃದ್ಧ ಭೋಜನ, ಆಹಾರ ಸಮೃದ್ಧಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ. ಮಕ್ಕಳಿಂದ ತುಂಬ ಸಹಾಯ, ಹಣಕಾಸಿನ ಸಹಕಾರ ಸಿಗುತ್ತೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ, ಲಾಭದಾಯಕವಾಗಿದೆ, ಹೆಚ್ಚು ಸಮಾಧಾನ ಇದೆ ಈ ದಿವಸ. ಆತಂಕ ಬೇಡ. ಇಷ್ಟ ದೇವತಾರಾಧನೆ ಮಾಡಿ, ಗುರುಸ್ಮರಣೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಮಂತ್ರ ಓಂ ಧರ್ಮ ಪತಯೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ದಿನ ವಿಶೇಷತೆ, ವೀಕ್ಷಕರ ಸಂದೇಶಗಳಿಗೆ ಪರಿಹಾರ ಜೊತೆಗೆ ರಾಶಿ ಫಲಾಫಲವನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.